ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಇದಕ್ಕೆಲ್ಲ ನಿನಗೆ thanks ಹೇಳ್ಬೇಕಣೋ, ಯಾಕಂದ್ರೆ ಯಾವಾಗ ನೋಡಿದ್ರು ಭಾಗ್ಯ ಅಡ್ಗೆ ಮನೆಗೆ ಸೀಮಿತವಾದವಳು, ಒಗ್ಗರಣೆ ಹಾಕ್ತಾಳೆ ಹಾಗೆ ಹೀಗೆ ಅಂತ ಅವಳು ಮಾಡೋ ಅಡ್ಗೆನ ತುಂಬಾ ಕೇವಲವಾಗಿ ಮಾತಾಡ್ತಿದ್ಯಲ್ಲ, ಅದ್ರಿಂದನೇ ಅವಳಿಗೆ ಅಡ್ಗೆ ಮಾಡೋ ಛಲ ಸಿಕ್ಕಿದ್ದು, ಅದ್ರಿಂದ ಅವಳು ಚೆನ್ನಾಗಿ ದುಡಿತಾ ಇದ್ದಾಳೆ, ನಮ್ಗಷ್ಟು ಸಾಕ್ ಕಣೋ. ಇನ್ ಮುಂದೆ ಮಕ್ಳಿಗೆ ಕಾಲ್ ಮಾಡ್ಬಿಟ್ಟು ಏನಾದ್ರೂ ವಿಚಾರಣೆ ಗಿಚಾರಣೆ ಇತ್ತ ಇಟ್ಕೊಂಡ್ರೆ ನಿನ್ನನ್ನು ಮಾತ್ರ ಸುಮ್ನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಇಡೋ ಫೋನು ಅಂತ ಕುಸುಮ ಬೈದು ಫೋನ್ ನ ಕಟ್ ಮಾಡ್ತಾನೆ. ಈ ಕಡೆ ತಾಂಡವ್ಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಭಾಗ್ಯ ಎಮ್ಮೆ ಎಲ್ಲ ಸರಿ, ಕೊನೆ ಮೂಮೆಂಟ್ ಅಲ್ಲಿ ನನ್ನನ್ನ ಸೋಲಿಸ್ಬಿಡ್ತಿದ್ಯಲ್ಲ, ಇನ್ನೇನು ಅವಳು ಸೋತ್ಲು, ಅವಳನ್ನ ಮಣ್ಣು ಮುಕ್ಕಿಸ್ಬೋದು ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಎಲ್ಲ ಉಲ್ಟ ಪಲ್ಟ ಆಗುತ್ತೆ. ಶಟ್ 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 ಅಂತ ತಾಂಡವ್ ತುಂಬಾನೇ ಕೋಪ ಮಾಡ್ಕೊಂಡು ಒಣಗ್ತಾ ಇರ್ತಾನೆ. ಅದೇ ಟೈಮಲ್ಲಿ ಶ್ರೇಷ್ಠ ಅಲ್ಲಿಗೆ ಬಂದ್ಬಿಟ್ಟು, ಯಾಕ್ ತಾಂಡವ್ ಏನಾಯ್ತು, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೆ, ಆಗ್ಲೇ ನೋಡಿದ್ರೆ ಅಷ್ಟೊಂದು ಖುಷಿಯಾಗಿದ್ದೆ ಅಂತ ಶ್ರೇಷ್ಠ ಹೇಳಿದಾಗ, ಇದ್ದಾಳಲ್ಲ ಎಮ್ಮೆ, ನನ್ ನೆಮ್ಮದಿ ಹಾಳ್ ಮಾಡ್ಬೇಕು ಅಂತಾನೆ ನನ್ ಜೀವನಕ್ಕೆ ಕಾಲಿಟ್ಟಿದ್ದಾಳೆ ಅನ್ಸುತ್ತೆ ಅಂತ ತಾಂಡವ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ಯಾಕೆ ಇವಾಗ ನೀನ್ ಖುಷಿಯಾಗಿರ್ಬೇಕಲ್ವಾ, ಸ್ಕೂಲ್ ಫೀಸ್ ನ ನೀನ್ ಕಟ್ತಾ ಇರೋದು, ನೀನ್ ಖುಷಿಯಾಗಿರ್ಬೇಕು ತಾನೆ, ಅವಳು ನಿನ್ ಮುಂದೆ ಸೋತದ್ಲಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ಎಲ್ಲಿ ಆ ಎಮ್ಮೆ ಎಲ್ ಸೋಲ್ತಾಳೆ, ಅದೇನೋ ಕೇಟರಿಂಗ್ ಬಿಸ್ನೆಸ್ ಶುರು ಮಾಡ್ಕೊಂಡಿದ್ದಾಳಂತೆ, ಅದ್ರಿಂದ ಗುಂಡಣ್ಣನ್ ಫೀಸ್ ನ ಅರೇಂಜ್ ಮಾಡ್ಕೊಂಡಿದ್ದಾಳಂತೆ, ಎಲ್ರು ಹೆಮ್ಮೆಯಿಂದ ಹೇಳ್ಕೊಂತಿದ್ದಾಳೆ. ಆ ದಡ್ಡೆಯಿಂದ ಯಾವಾಗ ನೋಡಿದ್ರು ನಾನು ಬೈಸ್ಕೊಳ್ಳೋದೇ ಆಯ್ತು, ಎಲ್ರ ಮುಂದೆ ಸೋಲೋದೇ ಆಗೋಯ್ತು, ಇದು ನನ್ ಜನ್ಮನ ಥೂ ಅಂತ ತಾಂಡವ್ ಉಗಿತಿರುವಾಗ ತಾಂಡವ್ ಕಂಟ್ರೋಲ್ your self, ಇವಾಗೇನು ಆ ಭಾಗ್ಯ ನಿನ್ ಮುಂದೆ ಸೋಲ್ಬೇಕು, ಗುಂಡಣ್ಣನ್ ಫೀಸು ನೀನೇ ಕಟ್ಬೇಕು ಅಷ್ಟೇ ತಾನೇ, ಅದನ್ನ ನನಗ್ ಬಿಡು, ಈ ಸಾರಿ ಆ ತನ್ಮಯಿ ಸ್ಕೂಲ್ ಫೀಸ್ ನ ಭಾಗ್ಯ ಕಟ್ಟಲ್ಲ, ಅದೇನೇ ಆದ್ರೂ ನೀನೇ ಕಟ್ಟೋದು ಅಂತ ಶ್ರೇಷ್ಠ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ನಿಜನ ಶ್ರೇಷ್ಠ ಅಂತ ತಾಂಡವ್ ತುಂಬಾನೇ ಖುಷಿಯಿಂದ ಕೇಳ್ತಾಳೆ ಕೇಳ್ತಾನೆ. ಆಗ ಹೌದು, ನಿನ್ಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಇವಾಗ ಏನು ಆ ಭಾಗ್ಯ ನಿನ್ ಮುಂದೆ ಸೋಲ್ಬೇಕು ಅಷ್ಟೇ ತಾನೇ, ನನಗ್ ಬಿಡು, ನಾನ್ ಅದನ್ನೆಲ್ಲ ನೋಡ್ಕೊಂತೀನಿ ಅಂತ ಶ್ರೇಷ್ಠ ಹೇಳಿದಾಗ, ವಾ honey, you are my sweetest wife ಅಂತ ಅಂತ ತಾಂಡವ್ ಹೇಳಿದಾಗ, it's my pleasure baby ಅಂತ ಶ್ರೇಷ್ಠ ಹೇಳ್ತಾಳೆ. ಇನ್ನೊಂದ್ ಕಡೆ ಕುಸುಮ ಮತ್ತೆ ಗುಂಡಣ್ಣ ಆಡಿರೋ ಮಾತಿಂದ ಭಾಗ್ಯನಿಗೆ ತುಂಬಾನೇ ಖುಷಿಯಾಗಿ ಕಣ್ಣೀರ್ ಬರ್ತಾ ಇರುತ್ತೆ. ಇವ್ರೆಲ್ರೂ ನನ್ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ, ಈ ನಂಬಿಕೆನ ನಾನು ಕೊನೆವರೆಗೂ ಉಳಿಸ್ಕೋಬೇಕು, ಇವತ್ತು ಫಸ್ಟ್ ಹೋಗಿ ಗುಂಡಣ್ಣನ ಫೀಸ್ ನ ಕಟ್ಬೇಕು, ನಂತರ ಮನೆ ಖರ್ಚಿಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಅಂತ ಭಾಗ್ಯ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಈ ಕಡೆ ಭಾಗ್ಯ ಸೈಲೆಂಟ್ ಆಗಿ ನಿಂತ್ಕೊಂಡಿರೋದ್ ನೋಡ್ಕೊಂಡು ಅಲ್ಲಿಗೆ ಸುನಂದ ಬಂದು, ಏ ಭಾಗ್ಯ, ಏನೇ ಈ ತರ ಕಲ್ ಬಂಡೆ ತರ ನಿಂತ್ಕೊಂಡಿದ್ಯಾ? ನೋಡು ಭಾಗ್ಯ, ಜೀವನ ಅನ್ನೋದು ನೀನ್ ತಿಳ್ಕೊಂಡಷ್ಟು ಈಸಿ ಅಲ್ಲ, ಒಂದ್ ಹೆಣ್ಣಿಗೆ ಗಂಡಿನ ಆಸರೆ ಅನ್ನೋದು ಇರ್ಲೇಬೇಕು, ಎಲ್ಲ ನಾನೇ ಮಾಡ್ತೀನಿ, ನನ್ನಿಂದನೇ ಎಲ್ಲ ಆಗುತ್ತೆ, ಎಲ್ರೂನು ನಾನೇ ನೋಡ್ಕೊಂತೀನಿ ಅನ್ನೋ ಈ ನಿನ್ ಜಂಬ ಇದೆಯಲ್ಲ, ಸದ್ಯದಲ್ಲೇ ಅದು ತಪ್ಪು ಅಂತ ನಿನ್ಗೆ ಅರ್ಥ ಆಗತ್ ನೋಡು ಅಂತ ಸುನಂದ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು, ಅಮ್ಮ ಅಂತ ಒಂದ್ ದಿನ ಬಂದಾಗ ಈ ಭಾಗ್ಯ ಈ ಭೂಮಿ ಮೇಲೆ ಇರೋದಿಲ್ಲ ಅಮ್ಮ, ಅದು ನನ್ ಜಂಬ ಅಲ್ಲಮ್ಮ, ಅವ್ರು ನನ್ ಮೇಲೆ ಇಟ್ಟಿರೋ ಪ್ರೀತಿ ನಂಬಿಕೆ, ಆ ನಂಬಿಕೆ ಪ್ರೀತಿ ನನ್ ಮೇಲೆ ಇರೋ ತನಕ ಈ ಭಾಗ್ಯ ಈ ಭೂಮಿ ಮೇಲೆ ಇರ್ತಾಳೆ ಅಂತ ಭಾಗ್ಯ ಹೇಳಿದಾಗ, ಬಿಡ್ತು ಅನ್ನು ಭಾಗ್ಯ, ಯಾಕೆ ಈ ತರ ಎಲ್ಲ ಮಾತಾಡ್ತಿದ್ಯಾ ಅಂತ ಕೇಳಿದಾಗ, ನಿನ್ ಮಾತು ನನ್ಗೂ ಕೂಡ ಅದೇ ತರ ನೋವಾಗುತ್ತಮ್ಮ, ನೀನ್ ಯಾಕೆ ಯಾವಾಗ್ಲೂ ನನ್ ಕಾರಣನೇ ಬೆರಡ್ ಮಾಡಿ ತೋರಿಸ್ತೀಯ, ನಾನೇನಾದ್ರೂ ನಿಮ್ಮ ಅಳಿಯಂದ್ರನ್ನ ಬೇಡ ಅಂತ ಹೇಳಿದ್ನಾ, ಅವರೇ ನಾನ್ ಬೇಡ, ನಾನ್ ದಡ್ಡಿ ಎಮ್ಮೆ ಅಂತ ಯಾವಾಗ್ಲೂ ನನ್ನನ್ನ ಹೀಯಾಳ್ಸಿ ಮಾತಾಡಿ ನನ್ನಿಂದ ದೂರ ಹೋಗಿ ಇನ್ಯಾವಳನ್ನು ಮದುವೆ ಆಗಿದ್ದಾರೆ. ಹಾಗಿರುವಾಗ ಈಗ್ಲೂ ಅವರೇ ಬೇಕು, ಅವ್ರ ಜೊತೆಗೆ ನಾನು ಸಂಸಾರ ಮಾಡ್ಬೇಕು ಅನ್ನೋದು ಎಷ್ಟು ಸರಿ ಅಮ್ಮ, ಕಷ್ಟ ಅಲ್ಲ, ಅವ್ರ ಜೀವನದಲ್ಲಿ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಮಧ್ಯಾಹ್ನ ಅತ್ತೆ ನಾನು ಗುಂಡಣ್ಣ ಸ್ಕೂಲ್ ಫೀಸ್ ನ ಕಟ್ಬಿಟ್ಟು ಹಾಗೆ ಮನೆಗೆ ಸ್ವಲ್ಪ ರೇಷನ್ ಬೇಕು ಅದನ್ನ ತಗೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ಹೊರಗಡೆ ಹೋಗ್ತಾ ಇರುವಾಗ ಧರ್ಮ ಬಂದ್ಬಿಟ್ಟು, ಬಾರಮ್ಮ ಗುಂಡಣ್ಣ ಸ್ಕೂಲಿಗೆ ಹೋಗ್ತಿದ್ಯಲ್ವಾ, ಬಾ ಕಾರಲ್ಲೇ ಹೋಗಿ ಕಾರಲ್ಲೇ ಬರೋಣ ಅಂತ ಧರ್ಮ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಕುಸುಮ ಕೂಡ ಹೊರಗಡೆ ಬಂದು, ಹೌದು ಭಾಗ್ಯ, ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಇವ್ರ ಜೊತೆಗೆ ಹೋಗ್ಬಾರಮ್ಮ ಅಂತ ಹೇಳಿದಾಗ, ಅಯ್ಯೋ ಬೇಡ ಅತ್ತೆ, ಅವ ಇನ್ನು ಊಟ ಮಾಡಿಲ್ಲ, ಊಟ ಮಾಡ್ಸಿ ಟ್ಯಾಬ್ಲೆಟ್ ಕುಡ್ದು ಅವ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಲಿ, ನಾನ್ ಆಟೋದಲ್ಲೇ ಹೋಗ್ತೀನಿ ಅಂತ ಭಾಗ್ಯ ಹೇಳಿದಾಗ, ಏನ್ ಭಾಗ್ಯ ನೀನ್ ಈ ಮನೆಗೋಸ್ಕರ ಇಷ್ಟೊಂದು ಕಷ್ಟ ಪಡ್ತಾ ಇದೀಯಾ, ಅದು ಸಾಲದು ಅಂತ ಕಾರ್ ಕೊಡ್ಸಿದ್ಯಾ, ಅದನ್ನ ಒಂದಿನನೂ ಹೊರಗಡೆ ತೆಗ್ದೇ ಇಲ್ಲ, ಇಂಥ ಚಿಕ್ಕ ಪುಟ್ಟಕ್ಕೂ ಸಹಾಯ ಮಾಡಿಲ್ಲ ಅಂದ್ರೆ ಹೇಗಮ್ಮ, ನಾವು ತಿಂದು ತಿಂದು ಮನೇಲೇ ಇರ್ಬೇಕು, ನೀನ್ ಒಬ್ಳೆ ದುಡಿಬೇಕು ಅಂದ್ರೆ ಹೇಗೆ, ಈ ಚಿಕ್ಕ ಚಿಕ್ಕ ಹೆಲ್ಪ್ ಆದ್ರೂ ನಮ್ಗ ಮಾಡಕ್ ಬಿಡು ಅಂತ ಧರ್ಮ ಹೇಳಿದಾಗ, ಅಯ್ಯೋ ಮಾವ ನೀವ್ ಯಾಕ್ ಬೇಜಾರ್ ಮಾಡ್ಕೊಂತೀರಾ, ನಿಮ್ ಸೇವೆ ಮಾಡಕ್ಕಂತಾನೆ ನಾನಿರೋದು, ನೀನ್ ಬಾರಮ್ಮ ಸುಮ್ನೆ ಅಂತ ಭಾಗ್ಯನ ಕರ್ಕೊಂಡು ಹೋಗಿ ಕಾರ್ ಮುಂದಿನ ಸೀಟಲ್ಲಿ ಕೂರಿಸ್ತಾರೆ. ಈ ಕಡೆ ಧರ್ಮ ಬಂದು ಡ್ರೈವಿಂಗ್ ಸೀಟಲ್ಲಿ ಕೂರ್ಸ್ ಕೂರಿಸ್ ಕೂಕೊಂಡ್ಬಿಟ್ಟು, ಕುಸುಮ ನೀನು ನಮ್ಗೋಸ್ಕರ ಕಾಯ್ಬೇಡ, ಬೇಗ ಊಟ ಮಾಡಿ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಧರ್ಮ ಮತ್ತೆ ಭಾಗ್ಯ ತನ್ಮಯ್ ಸ್ಕೂಲ್ ಹತ್ರ ಹೋಗ್ತಾ ಇರ್ತಾರೆ. ಇನ್ನೊಂದ್ ಕಡೆ ಶ್ರೇಷ್ಠ ಯಾರಿಗೋ ಫೋನ್ ಮಾಡ್ಬಿಟ್ಟು ಏನೋ ಹೇಳ್ತಾ ಇರ್ತಾಳೆ, ಆ ವಾಯ್ಸ್ ಮ್ಯೂಟ್ ಆಗಿರುತ್ತೆ. ನಂತರ ತಾಂಡವ್ ಪ್ಲಾನ್ ಸಕ್ಸಸ್ ಕಣೋ, ಸದ್ಯದಲ್ಲೇ ಆ ಭಾಗ್ಯ ನಿನ್ ಮುಂದೆ ಬಂದು ಕೈ ಮುಗ್ದು ತನ್ಮಯ್ದು ಸ್ಕೂಲ್ ಫೀಸ್ ಕಟ್ಟಿ ಅಂತ ಬೇಡ್ಕೊಂತಾಳೆ, ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಇಬ್ರು ಸಂಭ್ರಮ ಆಚರಣೆ ಮಾಡ್ತಾ ಇರ್ತಾರೆ. ಈ ಕಡೆ ಇನ್ನೇನು ತನ್ಮಯ್ ಸ್ಕೂಲ್ ಹತ್ರ ಕಾರ್ ಬಂದು ನಿಲ್ಬೇಕು ಅನ್ನೋ ಅಷ್ಟ್ರಲ್ಲಿ ಯಾವನೋ ಒಬ್ಬ ಬಂದು ಕಾರ್ ಮುಂದೆ ಡಿಕ್ಕಿ ಹೊಡೆದ ತರ ಬಿದ್ಬಿಟ್ಟು ಆಕ್ಟಿಂಗ್ ಮಾಡಕ್ಕೆ ಶುರು ಮಾಡ್ತಾನೆ. ಆಗ ಭಾಗ್ಯ ಕೆಳಗಡೆ ಇಳಿದು, ಯಾಕಪ್ಪ ಏನಾಯ್ತು ಮಾವ ಅಷ್ಟೊಂದು ನಿಧಾನವಾಗಿ ಕಾರ್ ಓಡಿಸ್ತಿದ್ರು, ನೀನೇ ಬೇಕು ಬೇಕು ಅಂತ ಡಿಕ್ಕಿ ಹೊಡೆದು ನೀನೇ ಪೆಟ್ ಮಾಡ್ಕೊಂಡಿದ್ಯಾ, ನೋಡು ನಾನ್ ಸರಿಯಾಗಿ ನೋಡಿದೀನಿ, ನಿನ್ಗೆ ಕಾರು ಟಚ್ ಕೂಡ ಆಗಿಲ್ಲ, ದುಡ್ಡು ಹೊಡಿಯಕ್ಕೆ ನೀನ್ ಈ ತರ ನಾಟಕ ಆಡ್ತಿದ್ಯಾ ಅಲ್ವಾ ಅಂತ ಭಾಗ್ಯ ದಬಾಯಿಸ್ತಾ ಇರುವಾಗ ಈ ಕಡೆ ಧರ್ಮ ಕೂಡ ಇಳಿದು ಅವನ್ ಮುಖ ನೋಡಿ, ಭಾಗ್ಯ ಇವ್ನ್ ಯಾರು ಗೊತ್ತಮ್ಮ, ಆವತ್ತು ಮನೆ ಇ ಎಂ ಐ ಕಟ್ಬೇಕು ಅಂತ ಬ್ಯಾಂಕಿಂದ ದುಡ್ಡು ಬಿಡ್ಸ್ಕೊಂಡ್ ಬರ್ತಾ ಇರುವಾಗ ದುಡ್ಡನ್ನ ಯಾರೋ ಒಬ್ಬ ಕಿತ್ಕೊಂಡ್ ಓಡೋದ್ನ ಅಂತ ಹೇಳಿದ್ನಲ್ಲ, ಅದ್ ಯಾರು ಅಲ್ಲ ಇವನೇ, ಇವ್ನ ಬಿಡ್ಬೇಡ ಭಾಗ್ಯ, ಹಿಡ್ಕೋ ಹಿಡ್ಕೋ ಅಂತ ಧರ್ಮ ಹೇಳಿದಾಗ, ಮಾವ ಏನ್ ಹೇಳ್ತಿದ್ರ ಮಾವ, ಇವನ ಅವನು ಹೇಗ್ ಮಾವ ಹೇಳ್ತೀರಾ ಅಂತ ಹೇಳಿದಾಗ, ನನ್ ಹಂಡ್ರೆಡ್ ಪರ್ಸೆಂಟ್ ಶೋರ್ ಆಗಿದೆ ಭಾಗ್ಯ, ಬೇರೆ ಯಾರು ಅಲ್ಲ ಅದ್ ಇವನೇ, ಇವನ್ನ ಮಾತ್ರ ಇವತ್ತು ಬಿಡ್ಲೇಬಾರ್ದು ಅಂತ ಧರ್ಮ ಮತ್ತೆ ಭಾಗ್ಯ ಮಾತಾಡ್ತಿರುವಾಗ ಈ ಕಡೆ ಅದನ್ನ ಕೇಳಿಸ್ಕೊಂಡು ಆ ಕಳ್ಳ ಆತುರದಲ್ಲಿ ಬ್ಯಾಗ್ ನ ಭಾಗ್ಯ ಕೈಯಲ್ಲಿರೋ ಬ್ಯಾಗ್ ನ ಕಿತ್ಕೊಂಡು ಅಲ್ಲಿಂದ ಓಡಕ್ಕೆ ಶುರು ಮಾಡ್ತಾನೆ. ಆಗ ಅಯ್ಯೋ ಮಾವ ನೀವ್ ಹೇಳ್ದಂಗೆ ಇವನು ನಿಜವಾದ ಕಳ್ಳನೇ ಮಾವ, ನೋಡಿ ನನ್ ಬ್ಯಾಗ್ನು ಕಿತ್ಕೊಂಡು ಓಡ್ ಹೋಗ್ತಾ ಇದ್ದಾನೆ, ಇವನ್ ಮಾತ್ರ ಇವತ್ತು ಸುಮ್ನೆ ಬಿಡ್ಬಾರ್ದು ಅಂತ ಭಾಗ್ಯ ಜೋರಾಗಿ ಅವನ್ ಹಿಂದೆ ಓಡಕ್ಕೆ ಶುರು ಮಾಡ್ತಾರೆ. ಆದ್ರೆ ಆ ಕಳ್ಳ ತುಂಬಾ ಸ್ಪೀಡ್ ಆಗಿ ಮುಂದೆ ಹೋಗ್ತಾ ಇರ್ತಾನೆ. ಈ ಕಡೆ ಭಾಗ್ಯ ಎಷ್ಟೇ ಅವನ್ ಹಿಂದೆ ಓಡಕ್ ಟ್ರೈ ಮಾಡ್ತಾ ಇದ್ರು ಭಾಗ್ಯ ಕೈಯಲ್ಲಿ ಅವನನ್ನ ಹಿಡಿಯಕ್ಕೆ ಆಗೇ ಇರೋದಿಲ್ಲ. ಹಾಗೆ ಕಳ್ಳ ಕೂಡ ತಪ್ಪಿಸ್ಕೊಂಡಿರ್ತಾನೆ. ಇದ್ರಿಂದ ಭಾಗ್ಯನಿಗೆ ತುಂಬಾನೇ ಶಾಕ್ ಆಗುತ್ತೆ. ಅವಳು ಅಲ್ಲಿ ನಿಂತು, ದೇವ್ರೆ ಅದ್ರಲ್ಲಿ ಗುಂಡಣ್ಣಂಗೆ ಸ್ಕೂಲ್ ಫೀಸ್ ಕಟ್ಬೇಕು ಅಂತ ಇರೋ ಬರೋ ದುಡ್ಡನ್ನೆಲ್ಲ ಇಟ್ಕೊಂಡಿದ್ದೆ, ಯಾಕ್ ದೇವ್ರೆ ಒಂದಾದ್ಮೇಲೆ ಒಂದು ಕಷ್ಟ ನನ್ಗೆ ಕೊಡ್ತಾ ಇದೀಯಾ, ಇವತ್ತೇ ಗುಂಡಣ್ಣಂಗೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ಲಾಸ್ಟ್ ಡೇಟು, ಈ ತರ ಅನ್ಯಾಯ ಮಾಡ್ಬೇಡ ದೇವ್ರೆ ನನ್ ಜೊತೆಗೆ, ಹೇಗಾದ್ರೂ ಮಾಡಿ ಆ ದುಡ್ಡನ್ನ ನನ್ಗೆ ಸಿಗೋ ತರ ಮಾಡು ಅಂತ ಭಾಗ್ಯ ಕಣ್ಣೀರ್ ಹಾಕೊಂಡು ಕೈ ಮುಕ್ಕೊಂಡು ಬೇಡ್ತಾ ಇರುವಾಗ ಈ ಕಡೆ ಧರ್ಮ ಬಂದು ಮುಂದೆನೆ ಕಾರ್ ನಿಲ್ಸಿ, ಭಾಗ್ಯ ಯಾಕಮ್ಮ ಏನಾಯ್ತು, ಆ ಕಳ್ಳ ಸಿಕ್ಕಿಲ್ವಾ ಅಂತ ಹೇಳಿದಾಗ, ಇಲ್ಲ ಮಾವ, ಅವನು ಯಾವ ಕಡೆ ಹೋದ ಅಂತಾನೆ ಗೊತ್ತಾಗ್ತಿಲ್ಲ, ಇವಾಗ ಏನ್ ಮಾಡೋದ್ ಮಾವ, ಗುಂಡಣ್ಣ ಸ್ಪೀಲ್ ಫೀಸ್ ಕಟ್ ಕಟ್ಟೆ ಕಟ್ತೀನಿ ಅಂತ ಬೇರೆ ಹೇಳಿದೀನಿ, ಅದು ಅಲ್ದೆ ಇವತ್ತು ಲಾಸ್ಟ್ ಡೇಟು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಭಾಗ್ಯ ತಲೆ ಮೇಲೆ ಕೈ ಇಟ್ಕೊಂಡಿರುವಾಗ ಭಾಗ್ಯ, ನೋಡು ಕಷ್ಟ ಕೊಟ್ಟಿದ್ದಾನಂದ್ರೆ ಅದ್ರಿಂದ ಏನೋ ಒಂದ್ ಪರಿಹಾರ ಇದ್ದೇ ಇರುತ್ತೆ, ನೀನೇನು ಯೋಚನೆ ಮಾಡ್ಬೇಡ, ಮೊದ್ಲು ನಾವ್ ಹೋಗಿ ಪ್ರಿನ್ಸಿಪಲ್ ಹತ್ರ ಮಾತಾಡೋಣ ಬಾ ಅಂತ ಭಾಗ್ಯನ ಕರ್ಕೊಂಡ್ ಬಂದು ಮತ್ತೆ ಕಾರಲ್ಲಿ ಕೂರಿಸಿ ಧರ್ಮ ಮತ್ತೆ ಭಾಗ್ಯ ಸ್ಕೂಲ್ ಹತ್ರ ಬಂದು ಇಳಿತಾರೆ. ಹಾಗೆ ಪ್ರಿನ್ಸಿಪಾಲ್ ಹತ್ರ ಮುಂದೆ ಬಂದು ಅದು ಸರ್ ಅಂತ ಭಾಗ್ಯ ಹೇಳಿದಾಗ, ಹಾ, ಆಗ ಪ್ರಿನ್ಸಿಪಲ್ ನೀವು ತನ್ಮಯ್ ತಾಯಿ ಭಾಗ್ಯ ಅವರಲ್ವಾ ಅಂತ ಕೇಳ್ತಾರೆ. ಹೌದು ಹೌದು ಸರ್, ನಾನು ತನ್ಮಯ್ ತಾಯಿ ಭಾಗ್ಯನೇ ಸರ್, ಅದೇನಂದ್ರೆ ಅಂತ ಹೇಳಿದಾಗ, ಹಾ ಗೊತ್ತು ಬಿಡಿ, ತನ್ಮಯ್ ಆಲ್ರೆಡಿ ಹೇಳಿದ್ದಾನೆ, ನೀವು ಸ್ಕೂಲ್ ಫೀಸ್ ಕಟ್ಟಕ್ ಬಂದಿದ್ದೀರಾ ಅಲ್ವಾ, ಎಲ್ಲಾ ಮಕ್ಳು ಕಟ್ಟಾಯ್ತು, ತನ್ಮಯ್ ಒಬ್ನೇ ಸ್ಕೂಲ್ ಫೀಸ್ ಕಟ್ಟಿಲ್ಲ, ಬೇಗ ಕಟ್ಬಿಡಿ ಅಂತ ಪ್ರಿನ್ಸಿಪಲ್ ಹೇಳಿದಾಗ, ಸರ್ ಅದು ಅದ್ರ ವಿಷಯನೇ ಮಾತಾಡೋಕಂತ ಬಂದ್ವಿ, ಅದು ಆಕ್ಚುಲಿ ಏನಾಯ್ತು ಅಂದ್ರೆ ದುಡ್ಡನ್ನ ತಗೊಂಡು ಇಲ್ಲಿಗೆ ಬರ್ತಾ ಇದ್ವಿ, ಆದ್ರೆ ದಾರಿ ಮಧ್ಯ ಕಳ್ತನ ಆಗ್ಬಿಡ್ತು ಸರ್, ಅದಕ್ಕೆ ಒಂದ್ ಎರಡ್ ದಿನ ಅಂತ ಭಾಗ್ಯ ಹೇಳಕ್ ಬರುವಾಗ, ನೋಡಿ ಮೇಡಮ್ ಇವತ್ತು ಲಾಸ್ಟ್ ಫೀ ಡೇಟ್ ಇರೋದು, ನೀವ್ ಇವತ್ತು ಕಟ್ಟೇಬೇಕು, ಇಲ್ಲ ಅಂದ್ರೆ ತನ್ಮಯ್ ನಾಳೆಯಿಂದ ಸ್ಕೂಲಿಗೆ ಬರೋ ಅವಶ್ಯಕತೆ ಇಲ್ಲ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಭಾಗ್ಯಗೆ ತುಂಬಾನೇ ಶಾಕ್ ಆಗುತ್ತೆ. ಸರ್ ಪ್ಲೀಸ್ ಆತರ ಎಲ್ಲ ಹೇಳ್ಬಿಡಿ ಅಂತ ಹೇಳಿದಾಗ, ನೋಡಿ ನಿಮ್ಗೊಂದು ರೂಲ್ಸ್ ಬೇರೆ ಮಕ್ಳಿಗೊಂದು ರೂಲ್ಸ್ ಅಂತ ನಾವೇನು ಇಟ್ಟಿಲ್ಲ, ಇದನ್ನ ಎಲ್ಲರಿಗೂ ಒಂದೇ ರೂಲ್ಸ್ ಕಂಪಲ್ಸರಿ, ಇದು ಇವತ್ತು ಲಾಸ್ಟ್ ಫೀಸ್, ನಿಮ್ಗೋಸ್ಕರ ಆರ್ ಗಂಟೆ ತನಕ ನಾನು ಇಲ್ಲೇ ಇರ್ತೀನಿ, ಆರ್ ಗಂಟೆ ಅಷ್ಟರಲ್ಲಿ ನೀವು ಸ್ಕೂಲ್ ಫೀಸ್ ನ ಕಟ್ಬಹುದು, ಇದನ್ ಬಿಟ್ರೆ ಬೇರೆ ಆಪ್ಷನ್ ನಾನ್ ನಿಮ್ಗೆ ಕೊಡಕ್ ಆಗಲ್ಲ, ದಯವಿಟ್ಟು ನೀವು ಇನ್ನು ಅಂತ ಪ್ರಿನ್ಸಿಪಲ್ ಹೇಳಿದಾಗ ಭಾಗ್ಯ ದಾರಿ ಇಲ್ದೆ ಬ್ಯಾಗ್ ತಗೊಂಡು ಅಲ್ಲಿಂದ ಹೊರಗಡೆ ಬರ್ತಾರೆ. ಧರ್ಮನಿಗೂ ಏನ್ ಮಾಡುದು ಅಂತ ಗೊತ್ತಾಗಲ್ಲ. ಮಗಳೇ ಇವಾಗ ಬ್ಯಾಂಕಿಗೆ ಹೋಗಿ ಏನಾದ್ರೂ ಅಕೌಂಟ್ ಅಲ್ಲಿ ದುಡ್ಡಿದ್ಯಾ ಅಂತ ನೋಡೋಣ ಅಂದ್ರೆ ಬ್ಯಾಂಕ್ ಕೂಡ ಕ್ಲೋಸ್ ಆಗಿರುತ್ತೆ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಮಗಳೇ, ಯಾಕ್ ದೇವ್ರು ಯಾವಾಗ್ಲೂ ನಿನ್ನೇ ಪರೀಕ್ಷೆ ಮಾಡ್ತಿದ್ದಾನೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಧರ್ಮ ಹೇಳ್ತಿರುವಾಗ ಭಾಗ್ಯ ತುಂಬಾ ಚಿಂತೆ ಇಲ್ಲ ಚಿಂತೆಯಲ್ಲೇ ಸ್ಕೂಲ್ ಗ್ರೌಂಡ್ ಹತ್ರ ಬಂದು ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅದೇ ಟೈಮ್ ಅಲ್ಲಿ ಹಾಸ್ಟೆಲ್ ಮಕ್ಳು ಅಲ್ಲಿಗ್ ಬರ್ತಾರೆ. ತನ್ಮಯ್ ಫ್ರೆಂಡ್ ಬಂದು, ಭಾಗ್ಯಕ್ಕ ನೀವೇನ್ ಇಲ್ಲಿ ಇಲ್ಲ ಕೂತಿದ್ದೀರಾ, ಯಾಕೆ ಕಣ್ಣಲ್ಲಿ ನೀರಿರೋ ತರ ಇದೆ ಅಂತ ಕೇಳ್ತಾರೆ. ಅದೇನಾಯ್ತು ಅಂದ್ರೆ ಅಂತ ಭಾಗ್ಯ ಅರ್ಧ ವಿಷಯನೆಲ್ಲ ಹೇಳಿದಾಗ, ಅಯ್ಯೋ ಹೌದಾ ಭಾಗ್ಯಕ್ಕ, ಒಂದ್ ನಿಮಿಷ ಇರಿ ಅಂತ ಹೇಳ್ಬಿಟ್ಟು ಆ ಹುಡ್ಗ ಹೋಗಿ ಫ್ರೆಂಡ್ಸ್ ಎಲ್ರನ್ನೂ ಕರ್ಕೊಂಡ್ ಬರ್ತಾನೆ. ಹಾಗೆ ಭಾಗ್ಯನ್ ಕೈಯಲ್ಲಿ ತಮ್ಮ ಕೈಗಳನ್ನ ಮುಂದೆ ಮಾಡಿ ಇದು ತಗೊಳ್ಳಿ ಭಾಗ್ಯಕ್ಕ ಅಂತ ಹೇಳ್ತಾರೆ. ಅದನ್ನ ನೋಡ್ಕೊಂಡು, ಏಯ್ ಏನ್ರು ಮಾಡ್ತಿದ್ದೀರಾ, ಛೇ ಛೇ, ನಾನು ನಿಮ್ಮ ಹತ್ರ ದುಡ್ಡು ತಗೊಳುದ, ನೀವೇ ಇಲ್ಲಿ ತಂದೆ ತಾಯಿ ದುಡ್ಡಲ್ಲಿ ಓದಕ್ ಬಂದಿದ್ದೀರಾ, ಹಾಗಿರುವಾಗ ನಿಮ್ ಕೈಯಿಂದ ದುಡ್ಡು ಇಸ್ಕೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ಭಾಗ್ಯ ಹೇಳಿದಾಗ, ಅಯ್ಯೋ ಅಕ್ಕ ನಾನ್ ಇದನ್ನ ನಿಮ್ಗೆ ಹೆಲ್ಪ್ ಅಂತ ಮಾಡ್ತಾ ಇಲ್ಲ, ಇವ್ರಿಗೆ ಎಲ್ರಿಗೂನು ಊಟ ಬೇಕು, ಈ ದುಡ್ಡನ್ನ ಊಟದ ಅಡ್ವಾನ್ಸ್ ಅಂತ ಕೊಟ್ಬಿಡಿ, ಒಂದು ತಿಂಗಳು ಇವರಿಗೆ ನೀವು ಊಟ ಕೊಡ್ಬೇಕಕ್ಕ, ಇದು ಮೂರ್ ಹೊತ್ತಿನ ದುಡ್ಡು ಅಂತ ಹಾಸ್ಟೆಲ್ ಮಕ್ಳು ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭಾಗ್ಯನಿಗೆ ತುಂಬಾನೇ ಖುಷಿ ಆಗುತ್ತೆ. ಇವ್ರು ಇಷ್ಟೊಂದು ಅಡ್ವಾನ್ಸ್ ಅಂತ ಭಾಗ್ಯ ಹೇಳಿದಾಗ, ಅಕ್ಕ ನಾನ್ ಹೇಳ್ತಾ ಇದ್ದೀನಲ್ವಾ, ಇನ್ನು ಒಂದು ತಿಂಗಳು ಊಟ ನಮ್ಗೆಲ್ರಿಗೂ ಫ್ರೀ ಆಯ್ತಾ ಅಂತ ಹೇಳ್ಬಿಟ್ಟು ಎಲ್ಲ ದುಡ್ಡನ್ನು ಭಾಗ್ಯನ ಕೈಗೆ ಇಟ್ಟಾಗ ಭಾಗ್ಯನಿಗೆ ಆ ದುಡ್ಡಿಂದ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಧರ್ಮ ಕಡೆ ನೋಡಿದಾಗ, ದೇವ್ರು ನಿನ್ ಕೈ ಯಾವತ್ತೂ ಬಿಡಲ್ಲಮ್ಮ, ಹೋಗು ಇದು ಗುಂಡಣ್ಣ ಫೀಸ್ ಕಟ್ಬಾ ಅಂತ ಧರ್ಮ ಹೇಳಿದಾಗ ತುಂಬಾ ಖುಷಿಯಿಂದ ಭಾಗ್ಯ ಪ್ರಿನ್ಸಿಪಾಲ್ ಹತ್ರ ಹೋಗ್ಬಿಟ್ಟು ದುಡ್ಡನ್ನ ಕಟ್ಟಿ ಫೀಸ್ ರಿಸಿಪ್ಟ್ ಅನ್ನ ಇಸ್ಕೊಂತಾಳೆ. ಹಾಗೆ ಆ ರಿಸಿಪ್ಟ್ ನ ನೋಡ್ತಾ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.